Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಲಕ್ಕುಂಡಿಯ ಸ್ತಬ್ಧ ಚಿತ್ರ ಅಥವಾ ಟ್ಯಾಬ್ಲೋ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ 20-25ನೇ ರಿಪಬ್ಲಿಕ್ ಡೇನಲ್ಲಿ ನಮ್ಮ ಕರ್ನಾಟಕದಿಂದ ಕರ್ನಾಟಕವನ್ನು ಪ್ರತಿನಿಧಿಸಿದಂತಹ ಲಕ್ಕುಂಡಿ ಸ್ತಬ್ಧ ಚಿತ್ರದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹಾಕಿದ್ದೀವಿ. ಈ ಸ್ತಬ್ಧ ಚಿತ್ರವನ್ನು ನೋಡ್ತಾ ಬಂದಾಗ ನಿಮ್ಗೆ ಯೂಶಲಿ ನಾಲ್ಕು ಭಾಗಗಳಾಗಿ ನಾವು ಮೊದಲಿಗೆ ಮಾಡ್ತಾ ಬರ್ತಾರೆ. ಮೊದಲಿಗೆ ಇದನ್ನ ಫಸ್ಟ್ ಪಾರ್ಟ್ ಅಂತ ಕರಿತೀವಿ. ಇದು ಫಸ್ಟ್ನೇ ಪಾರ್ಟು, ಇದು ಎರಡನೇ ಪಾರ್ಟು, ಅಂಡ್ ಇದು ಮೂರು, ಅಂಡ್ ಇದು ನಾಲ್ಕು. ಈ ರೀತಿಯಾಗಿ ಒಂದು ಸ್ತಬ್ಧ ಚಿತ್ರವನ್ನ ನಾಲ್ಕು ಪಾರ್ಟ್ಗಳಾಗಿ ಮಾಡಲಾಗಿದೆ. ಸೊ ಅದರಲ್ಲಿ ಮೊದಲನೇ ಪಾರ್ಟು ಯೂಶಲಿ ಭಗವಾನ್ ಮಹಾವೀರ ಟೆಂಪಲ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಯೂಶಲಿ ನಾಲ್ಕು ತಲೆಗಳನ್ನು ಉಳ್ಳಂತಹ ಒಂದು ಚತುರ್ಮುಖ ಬ್ರಹ್ಮ ಅಂತ ನಾವೇನ್ ಕರಿತೀವಿ. ಇಲ್ಲಿ ನೋಡ್ಬೋದು, ಇದು ಚತುರ್ಮುಖ ಬ್ರಹ್ಮ. ಸೊ ಈ ಒಂದು ಬ್ರಹ್ಮ ಅಂದ್ರೆ ಏನು ಬ್ರಹ್ಮ ಜಿನಾಲಯ ಅಂತ ನಾವೇನ್ ಕರಿತೀವಿ, ಅದ್ರ ಮುಂದಿರುವಂತಹ ಬ್ರಹ್ಮದೇವರ ಒಂದು ಲೈಕ್ ಮೂರ್ತಿಯನ್ನ ಸ್ತಬ್ಧ ಚಿತ್ರದ ಅಥವಾ ಟ್ಯಾಬ್ಲೂವಿನ ಮೊದಲ ಭಾಗದಲ್ಲಿ ನಾವು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಎರಡನೇ ಭಾಗದಲ್ಲಿ ಯೂಶಲಿ ಬ್ರಹ್ಮ ಜಿನಾಲಯ ಅನ್ನೋ ಏನು ದೇವಸ್ಥಾನವಿದೆ ಅಂದ್ರೆ ಲಕ್ಕುಂಡಿಯಲ್ಲಿರುವಂತಹ ಬ್ರಹ್ಮ ಜಿನಾಲಯದಲ್ಲಿರುವಂತಹ ತೆರೆದ ಕಂಬ ಅಥವಾ ಓಪನ್ ಪಿಲ್ಲರ್ಡ್ ಹೌಸ್ ಅಂತ ನಾವೇನ್ ಕರಿತೀವಿ, ಅಥವಾ ತೆರೆದ ಕಂಬದ ಮಂಟಪ ಅಂತ ನಾವೇನ್ ಕರಿತೀವಿ, ಅಂದ್ರೆ ಕಂಬಗಳಿಂದ ನಿರ್ಮಿಸಲಾದಂತಹ ಒಂದು ಮಂಟಪ ಏನಿದೆ, ಸೊ ಆ ಮಂಟಪವನ್ನ ಪ್ರತಿಬಿಂಬಿಸ್ತಾ ಬರುತ್ತೆ. ಇನ್ನು ಮೂರನೇ ಭಾಗವನ್ನ ನೋಡಿದಾಗ ಇದು ಕಾಶಿ ವಿಶ್ವನಾಥ ಟೆಂಪಲ್, ಮತ್ತೆ ಕೊನೆಯದಲ್ಲಿ ಏನಿರುತ್ತೆ ಅದು ಸೂರ್ಯನಿಗೆ ಸಮರ್ಪಿತವಾದಂತಹ ನನ್ನೇಶ್ವರ ಅಥವಾ ಶಿವನಿಗೆ ಸಮರ್ಪಿತವಾದಂತಹ ನನ್ನೇಶ್ವರ ಅಂತ ನಾವೇನ್ ಕರಿತೀವಿ. ಸೊ ಆ ಟೆಂಪಲ್ಗಳನ್ನ ನಾವು ಯೂಶಲಿ ಆ ಟೆಂಪಲ್ನ ಒಂದು ವಾಸ್ತುಶಿಲ್ಪದ ಪ್ರತಿಕೃತಿಯನ್ನ ನಾವು ಈ ಒಂದು ವಾಸ್ತುಶಿಲ್ಪದ ಏನು ಸ್ತಬ್ಧ ಚಿತ್ರದಲ್ಲಿ ನೋಡ್ತಾ ಬರ್ಬೋದು. ಸೊ ಒಟ್ಟಾರೆಯಾಗಿ ನಾಲ್ಕು ಸ್ತಬ್ಧ ಚಿತ್ರಗಳಿವೆ. ಅದರಲ್ಲಿ ಒಂದು ಲೈಕ್ ಚತುರ್ಮುಖ ಬ್ರಹ್ಮ, ಇನ್ನೊಂದು ನಮಗೆ ಯೂಶಲಿ ಬ್ರಹ್ಮ ಜಿನಾಲಯದ ತೆರೆದ ಕಂಬಗಳ ಒಂದು ಮಂಟಪ ಏನಿರುತ್ತೆ ಅಥವಾ ಏನು ಲೈಕ್ ಆ ಮಂಟಪವನ್ನು ನೋಡ್ತಾ ಬರ್ತೀವಿ. ಅಂಡ್ ಮೂರನೇದಲ್ಲಿ ಲೈಕ್ ಕಾಶಿ ವಿಶ್ವನಾಥ ಟೆಂಪಲ್ ಏನಿರುತ್ತೆ ಲಕ್ಕುಂಡಿನಲ್ಲಿರುವಂತಹ ಅದರದ್ದು ಒಂದೇನು ಲೈಕ್ ಒಂದು ಸೆಕ್ಷನ್ ಆಫ್ ದೇವಾಲಯದ ಒಂದು ಭಾಗವನ್ನ ಇಲ್ಲಿ ಪ್ರತಿಬಿಂಬಿಸಲಾಗಿದೆ. ಅಂಡ್ ಕೊನೆಯ ಭಾಗದಲ್ಲಿ ಯೂಶಲಿ ನನ್ನೇಶ್ವರ ಅಂತ ಏನಿದೆ ಅಂದ್ರೆ ಕಾಶಿ ವಿಶ್ವನಾಥ ಟೆಂಪಲ್ ಇಂದ ಲೈಕ್ ಅದೇ ಟೈಮಲ್ಲಿ ಕಟ್ಟಲಾದಂತಹ ನನ್ನೇಶ್ವರ ಟೆಂಪಲ್ ಏನಿದೆ ಅಂದ್ರೆ 11ನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಂತಹ ನನ್ನೇಶ್ವರ ಟೆಂಪಲ್ ಏನಿದೆ ಆ ಟೆಂಪಲ್ನ ಒಂದು ವಾಸ್ತುಶಿಲ್ಪವನ್ನ ಒಟ್ಟಾರೆಯ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅನ್ನು ನೋಡೋದಾದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸರ್ವ ಜನಾಂಗದ ಒಂದು ಶಾಂತಿಯ ತೋಟ ಅಂತಾನೆ ನಾವು ಲಕ್ಕುಂಡಿಯನ್ನ ಕರಿತೀವಿ. ಯಾಕಂದ್ರೆ ಲಕ್ಕುಂಡಿಯಲ್ಲಿ ಹಿಂದೂ ಧರ್ಮವಾಗಿರ್ಬೋದು, ಜೈನ ಧರ್ಮವಾಗಿರ್ಬೋದು, ಅಥವಾ ಬೌದ್ಧ ಧರ್ಮಕ್ಕೂ ಕೆಲವು ಸಿಕ್ಕಿದಂತಹ ಪುರಾತನವಾದಂತಹ ಲೈಕ್ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತಹ ಲೈಕ್ ಕಟ್ಟಡಗಳನ್ನ ಅಥವಾ ದೇವಸ್ಥಾನಗಳನ್ನ, ಜಿನಾಲಯಗಳನ್ನ, ಬೌದ್ಧಾಲಯಗಳನ್ನ ನಾವು ಕಾಣ್ಬೋದಾಗುತ್ತೆ. ಸೊ ಈ ವರ್ಷ ಅಂದ್ರೆ 75 ವಸಂತಗಳನ್ನು ತುಂಬಿ 76ನೇ ಜನ್ಮ ಏನು ನಾವು ಲೈಕ್ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದೀವಿ. ಇಂದಿನ 2025ರ ಒಂದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಏನು ಡೆಲ್ಲಿನಲ್ಲಿ ನಡೆಯುವಂತಹ ಪೆರೇಡ್ನಲ್ಲಿ ಕರ್ನಾಟಕದಿಂದ ಒಂದು ಸ್ತಬ್ಧ ಚಿತ್ರವನ್ನ ಕಳಿಸಲಾಗಿತ್ತು. ಸೊ ಆ ಸ್ತಬ್ಧ ಚಿತ್ರ ಯಾವುದಕ್ಕೆ ಸಂಬಂಧಪಟ್ಟಂತಹ ಒಂದು ಧ್ಯೇಯವಾಕ್ಯ ಅಥವಾ ಒಂದು ಥೀಮ್ ಇತ್ತು ಅಂತ ಅಂದ್ರೆ ಅದು ಲಕ್ಕುಂಡಿಯ ಒಂದು ವಾಸ್ತುಶಿಲ್ಪ ಅಂತಾನೆ ಕರಿತೀವಿ. ಅದನ್ನು ಇವನ್ ಲಕ್ಕುಂಡಿಯನ್ನು ನಾವು ಶಿಲ್ಪಕಲೆಯ ತೊಟ್ಟಿಲು ಅಂತಾನೂ ಕೂಡ ಕರಿತೀವಿ, ಅಥವಾ ಕಲ್ಲಿನಲ್ಲಿ ಕೆತ್ತಲ್ಪಟ್ಟಂತಹ ಅಭೂತಪೂರ್ವವಾದಂತಹ ವಾಸ್ತುಶಿಲ್ಪವನ್ನು ಉಳ್ಳಂತಹ ಒಂದು ನಗರ ಅಂತಲೂ ನಾವು ಕೂಡ ಕರಿತಾ ಬರ್ತೀವಿ. ಇದು ಲಕ್ಕುಂಡಿ ಅಥವಾ ಏನಿದು ಲಕ್ಕುಂಡಿಯ ಸ್ತಬ್ಧ ಚಿತ್ರವನ್ನ ನಾವು ನೋಡ್ತಾ ಬಂದಾಗ ಮೊದಲಿಗೆ ನಿಮ್ಗೆ ಈ ಸ್ತಬ್ಧ ಚಿತ್ರ ಏನಿದೆ ಫ್ರಂಟ್ ಪೇಜ್ ಅಲ್ಲಿ ಭಾಗಿಸಿ ಈ ರೀತಿಯಾಗಿ ನಾವು ಒಂದು ಏನೋ ವಾಸ್ತುಶಿಲ್ಪವನ್ನ ನೋಡ್ತಾ ಬರ್ತೀವಿ. ಉತ್ತರ ಭಾರತದಲ್ಲಿ ಯೂಶಲಿ ನಗರ ಅಥವಾ ನಾಗರ ಅಂತ ನಾವೇನ್ ಕರಿತೀವಿ, ಈ ನಾಗರ ಶೈಲಿಯನ್ನ ನೋಡಿದ್ರೆ, ಅಂಡ್ ದಕ್ಷಿಣದಲ್ಲಿ ದ್ರಾವಿಡ ಶೈಲಿಯ ಒಂದು ದೇವಾಲಯಗಳ ನಿರ್ಮಾಣವನ್ನ ನೋಡ್ತಾ ಬರ್ತೀವಿ. ಇನ್ನು ಮಧ್ಯದಲ್ಲಿ ಕರ್ನಾಟಕದಲ್ಲಿ ನಾವು ಇವೆರಡರ ಒಂದು ಮಧ್ಯಸ್ಥಿಕೆ ಆಗಿರುವಂತಹ, ಎರಡರ ಒಂದು ಲೈಕ್ ಬೆರೆತಿರುವಂತಹ ನಗರ ಮತ್ತು ದ್ರಾವಿಡ ಎರಡೂ ಬೆರೆತಿರುವಂತಹ ವೇಸರ ಶೈಲಿಯನ್ನ ನಾವು ಗಮನಿಸ್ತಾ ಬರ್ತೀವಿ. ಇದು ನಿಜವಾಗ್ಲೂ ಇರುವಂತಹ ದೇವಾಲಯಗಳ ಒಂದು ನಿರ್ಮಾಣದಲ್ಲಿರುವಂತಹ ವಾಸ್ತುಶಿಲ್ಪಗಳು. ಈ ಮೂರೂ ರೀತಿಯ ವಾಸ್ತುಶಿಲ್ಪದ ಲೈಕ್ ದೇವಾಲಯಗಳನ್ನ ನಾವು ಲಕ್ಕುಂಡಿಯಲ್ಲಿ ಕಾಣ್ತಾ ಬರ್ಬೋದು. ಅಂದ್ರೆ ನಗರ ಶೈಲಿಗೆ ಸೇರಿರುವಂಥದ್ದು, ದ್ರಾವಿಡ ಶೈಲಿಗೆ ಸೇರಿರುವಂಥದ್ದು ಮತ್ತು ವೇಸರ ಶೈಲಿಗೆ ಸೇರಿರುವಂತಹ ಸಂಕೀರ್ಣವಾದಂತಹ ಕೆತ್ತನೆಗಳು ಅಥವಾ ಈ ಬೆಲ್ ಆಕಾರದ ಕಂಬಗಳಾಗಿರ್ಬೋದು ಅಥವಾ ಸ್ಟೆಪ್ ವೆಲ್ಸ್ ಅಂತ ನಾವೇನ್ ಕರಿತೀವಿ ಅಥವಾ ಮೆಟ್ಟಿಲುಗಳನ್ನು ಹೊಂದಿರುವಂತಹ ಕಲ್ಯಾಣಿಗಳನ್ನಾಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಲಕ್ಕುಂಡಿನಲ್ಲಿ ನೋಡ್ತಾ ಬರ್ತೀವಿ. ಇದು ತುಂಬಾ ನಮ್ಗೆ ಇಂಪಾರ್ಟೆಂಟ್ ಆಗಿರುವಂತದ್ದು ಕಾಶಿ ವಿಶ್ವನಾಥ ಅಥವಾ ವಿಶ್ವೇಶ್ವರ ಟೆಂಪಲ್ ಅಂತ ನಾವೇನ್ ಕರಿತೀವಿ. ಇದು ಶಿವನಿಗೆ ಸಮರ್ಪಿತವಾದಂತಹ ಯೂಶ್ವಲಿ ಎರಡು ಟೆಂಪಲ್ಗಳಲ್ಲಿ ಕಾಣ್ತಾ ಬರ್ತೇವೆ, ಒಂದು ಶಿವನಿಗೆ, ಇನ್ನೊಂದು ಸೂರ್ಯನಿಗೆ ಸಮರ್ಪಿತವಾದಂತಹ ದೇವಾಲಯಗಳಿದೆ. ಇಲ್ಲಿ ತುಂಬಾ ಲೈಕ್ ಸೂಕ್ಷ್ಮವಾದಂತಹ ಒಂದು ಕೆತ್ತನೆಯನ್ನ ಈ ದೇವಸ್ಥಾನ ನಾವು ಕಾಣ್ತಾ ಬರ್ತೀವಿ ಕಾಶಿ ವಿಶ್ವೇಶ್ವರ ಟೆಂಪಲ್ ನಲ್ಲಿ. ಅದು ಬಿಟ್ರೆ ಇನ್ನೊಂದು ಮಾಣಿಕ್ಯೇಶ್ವರ ಟೆಂಪಲ್ ಅಂತ ಕರಿತೀವಿ. ಈ ಒಂದು ಟೆಂಪಲ್ ನಲ್ಲಿ ಮೂರು ಗರ್ಭಗುಡಿಗಳನ್ನ ಹೊಂದಿದೆ. ಮಾಣಿಕ್ಯೇಶ್ವರ ಅಂತ ನಾವು ಯೂಶಲಿ ಕರೆಯುವಂಥದ್ದು ಮಾಣಿಕ್ಯೇಶ್ವರ ಟೆಂಪಲ್ ಅಂತ ಕೂಡ ಕರಿತೀವಿ. ಈ ಮಾಣಿಕ್ಯೇಶ್ವರ ದೇವಾಲಯದಲ್ಲಿ ಮೂರು ಗರ್ಭಗುಡಿನ ಹೊಂದಿದೆ. ಇದನ್ನು ಕೇವಲ ಲೈಕ್ ಸುಮಾರು 12ನೇ ಶತಮಾನದಲ್ಲಿ ನಾವನ್ನ ಸ್ಥಾಪನೆ ಮಾಡಲಾಗಿದೆ ಅನ್ನುವಂಥದ್ದು. ಮತ್ತೆ ಈ ದೇವಾಲಯದ ಒಂದು ಗೋಡೆಗಳ ಮೇಲೆ ಅಲಂಕರಿಸಿರುವಂತಹ ಲೈಕ್ ಬಾಗಿಲುಗಳು ಜಾಂಬು ಅಂತ ನಾವೇನ್ ಕರಿತೀವಿ, ಅದು ಜಾಲಿ ವರ್ಕ್ಸ್ ಅಂತ ನಾವೇನು ಕುಸುರಿ ಕಲೆಗಳು ಅಂತ ನಾವೇನ್ ಕರಿತೀವಿ, ಎಲ್ಲವನ್ನೂ ಕೂಡ ಲೈಕ್ ಅತಿ ಫೈನ್ ಆಗಿ ನೋಡ್ಬೋದು ನಾವು ಅಂತ ಹೇಳ್ತಾ ಉಂಟು. ಅಂಡ್ ನೆಕ್ಸ್ಟ್ ಬಿಟ್ರೆ ಜಿನ ದೇವಾಲಯ ಅಂತ ಕರಿತೀವಿ ಅಥವಾ ಬ್ರಹ್ಮ ದೇವಾಲಯ ಅಂತ. ಯೂಶಲಿ ಇಲ್ಲಿ ಇವು ನವರಂಗ ಮಂಟಪಗಳಾಗಿರ್ಬೋದು, ತೆರೆದ ಕಂಬಗಳ ಒಂದು ಮುಖಮಂಟಪ ಆಗಿರ್ಬೋದು, ಅಥವಾ ಅತ್ಯಂತ ಹಳೆಯ ಒಂದು ಲಕ್ಕುಂಡಿಯಲ್ಲಿರುವಂತಹ ಒಂದು ಅತ್ಯಂತ ಹಳೆಯ ಜೈನ ದೇವಾಲಯ ಅಂತಲೂ ಕೂಡ ನಾವು ಕರಿತಾ ಬರ್ತೀವಿ. ಇದ್ರ ಜೊತೆಗೆ ಇನ್ನೂ ಲೈಕ್ ಕೀರ್ತಿಮುಖ ಲಕ್ಷಣಗಳಾಗಿರ್ಬೋದು ಅಥವಾ ಲೈಕ್ ಗೊಯರ್ಸ್ ಆಗಿರ್ಬೋದು, ಅನೇಕ ಇದನ್ನ ನಾವು ಲಕ್ಕುಂಡಿನಲ್ಲಿ ನೋಡ್ತಾ ಬರ್ತೀವಿ, ನೋಡ್ತಾ ಬಂದಿದ್ದೀವಿ. ಇನ್ನು ಲಕ್ಕುಂಡಿಯ ಬಗ್ಗೆ ನೋಡೋದಾದ್ರೆ, ಅಂದ್ರೆ ಲಕ್ಕುಂಡಿ ಅನ್ನೋದು ನಾವೇನ್ ಹೇಳ್ತೀವಿ, ಲಕ್ಕುಂಡಿಯ ಬಗ್ಗೆ ನೋಡೋದಾದ್ರೆ ಯೂಶಲಿ ನಿಮ್ಗೆ ಹೊಯ್ಸಳರ ರಾಜಧಾನಿ ಅಂತಾನೆ ಕರಿತೀವಿ. ಅಂದ್ರೆ ಯೂಶಲಿ ಲಕ್ಕುಂಡಿಯನ್ನ ಅನೇಕ ರಾಜ್ಯ ಸಾಮ್ರಾಜ್ಯಗಳು ಅಥವಾ ಸಾಮ್ರಾಜ್ಯ ಮನೆತನಗಳು ಲೈಕ್ ಆಳ್ವಿಕೆಯನ್ನ ನಡೆಸಿದೆ. ಅದ್ರಲ್ಲಿ ಮುಖ್ಯವಾಗಿ ನಾವು ನೋಡುವಂಥದ್ದು ಹೊಯ್ಸಳರು. ಅದರ ಒಂದು ರಾಜಧಾನಿ ಅಂತಾನೆ ಲೈಕ್ ರಾಜಧಾನಿಗಳಲ್ಲಿ ಇದನ್ನು ಒಂದು ಲಕ್ಕುಂಡಿಯನ್ನು ಕೂಡ ಒಂದು ರಾಜಧಾನಿಯಾಗಿ ಮಾಡ್ಕೊಂಡಿದ್ರು. ಇಂದಿನ ಕರ್ನಾಟಕದ ಇಂದಿನ ಗದಗ ಜಿಲ್ಲೆಯಲ್ಲಿ ಈ ಲಕ್ಕುಂಡಿ ಕಂಡು ಬರುತ್ತೆ. ಅಂಡ್ ಈ ಲಕ್ಕುಂಡಿಗಿರುವಂತಹ ಒಂದು ವಿಶೇಷಣ ಅಂತ ನಾವೇನು ಅಂತ ನೋಡೋದಾದ್ರೆ ಅದನ್ನ ಶಿಲ್ಪಕಲೆಯ ತೊಟ್ಟಿಲು ಅಂತ ನಾವು ಕೂಡ ಕರಿತಾ ಬರ್ತೀವಿ. ಯಾಕಂದ್ರೆ ಇಲ್ಲಿ ಅದ್ಭುತವಾದಂತಹ ಕಲ್ಲಿನಲ್ಲಿ ಕೆತ್ತಲಾದಂತಹ ಅನೇಕ ದೇವಾಲಯಗಳು, ಜಿನಾಲಯಗಳು, ಬೌದ್ಧಾಲಯಗಳನ್ನು ನಾವು ಕಾಣ್ಬೋದಾಗಿರುತ್ತೆ. ಅದಕ್ಕೋಸ್ಕರ ನಾವು ಗದಗವನ್ನ ಅಥವಾ ಈ ಲಕ್ಕುಂಡಿಯನ್ನ ಶಿಲ್ಪಕಲೆಯ ತೊಟ್ಟಿಲು ಅಂತ ನಾವು ಕರಿತಾ ಬರ್ತೀವಿ. ಯಾಕಂದ್ರೆ ಇಲ್ಲಿ ಅತಿ ಸುಂದರವಾದಂತಹ ಅಥವಾ ವಾಸ್ತುಶಿಲ್ಪದಲ್ಲಿ ನಾವು ತುಂಬಾ ಲೈಕ್ ಅಂದ್ರೆ ಬೆರಗುಗೊಳಿಸುವಂತಹ ದೇವಾಲಯಗಳಾಗಿರ್ಬೋದು ಅಥವಾ ಮೆಟ್ಟಿಲು ಕಲ್ಯಾಣಿಗಳು ಅಂತ ನಾವೇನ್ ಕರಿತೀವಿ ಅಂದ್ರೆ ಸ್ಟೆಪ್ ವೆಲ್ಸ್ ಅಂತ ಕರಿತೀವಿ ಇಂಗ್ಲಿಷ್ನಲ್ಲಿ, ಅಥವಾ ಕನ್ನಡದಲ್ಲಿ ಮೆಟ್ಟಿಲುಗಳನ್ನು ಹೊಂದಿರುವಂತಹ ಕಲ್ಯಾಣಿಗಳಾಗಿರ್ಬೋದು ಅಥವಾ ಬಾವಿಗಳಾಗಿರ್ಬೋದು. ಅಂಡ್ ಇಲ್ಲಿ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಶಾಸನಗಳನ್ನು ಅಥವಾ ವೀರಗಲ್ಲುಗಳು ಅಂತ ನಾವೇನ್ ಕರಿತೀವಿ, ಸತಿಗಲ್ಲುಗಳು, ವೀರಗಲ್ಲುಗಳು ಅಂತ ನಾವೇನ್ ಕರಿತೀವಿ, ಅವೆಲ್ಲವನ್ನು ಕೂಡ ನಾವು ಈ ಒಂದು ಲಕ್ಕುಂಡಿಯಲ್ಲಿ ಕಾಣ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಈ ಲಕ್ಕುಂಡಿಯು ಕೂಡ ಲೈಕ್ 10 ಮತ್ತು ಲೈಕ್ 12ನೇ ಶತಮಾನದಲ್ಲಿ, 10ರಿಂದ 12ನೇ ಶತಮಾನದ ಭಾಗದಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರ, ಕಲ್ಚರಲ್ ಹಬ್ ಅಂತಲೂ ಕೂಡ ನಾವು ಕರಿಬೋದಾಗಿರುತ್ತೆ. ಯಾಕಂದ್ರೆ ಈ ಒಂದು ಲೈಕ್ 10ರಿಂದ 12ನೇ ಶತಮಾನದಲ್ಲಿ ಲಕ್ಕುಂಡಿ ಒಂದು ವಾಣಿಜ್ಯ ಕೇಂದ್ರವಾಗೂ ಕೂಡ, ಅಂದ್ರೆ commercial hub as well as cultural hub ಆಗು ಕೂಡ ನಾವು ಕಾಣ್ಬೋದಾಗತ್ತೆ. ಯಾಕಂದ್ರೆ ಇದನ್ನ ನಾವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಸಿಕ್ಕಿರುವಂತಹ ಅನೇಕ ಶಾಸನಗಳಲ್ಲಿ ಈ ಪೀರಿಯಡ್ ಅಲ್ಲಿ ಅಂದ್ರೆ 10ರಿಂದ 12ನೇ ಶತಮಾನದಲ್ಲಿ ಹೇಗೆ ಲಕ್ಕುಂಡಿ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಮತ್ತು ವಾಣಿಜ್ಯಿಕ ಅಥವಾ ವಾಣಿಜ್ಯದ ಒಂದು ಕೇಂದ್ರದಿಂದ ಕೂಡ ಹೇಗೆ ಉತ್ತುಂಗದಲ್ಲಿತ್ತು ಅನ್ನೋದನ್ನ ನಾವು ನೋಡ್ತಾ ಬರ್ಬೋದು. ಅಂಡ್ ಈ ಲಕ್ಕುಂಡಿ ಅನ್ನುವಂಥದ್ದು ಹಲವಾರು ರಾಜವಂಶಗಳಿಂದ ಆಳ್ವಿಕೆ ನಡೆಸ್ಕೊಟ್ಟಿದ್ರು ಕೂಡ ಚಾಲುಕ್ಯರ ಒಂದು ಲೈಕ್ ಸಾಮ್ರಾಜ್ಯ ಇದೆಯಲ್ಲ, ಚಾಲುಕ್ಯರ ಒಂದು ಸಾಮ್ರಾಜ್ಯ ತುಂಬಾನೇ ನಾವು ನೆನ್ಸ್ಕೋಬೇಕಾಗಿರುವಂತಹ ಒಂದು ಇದಾಗಿರುತ್ತೆ. ಯಾಕಂದ್ರೆ ಚಾಲುಕ್ಯರು ಈ ಒಂದು ಗದಗದ ಒಂದು ಲಕ್ಕುಂಡಿಯನ್ನ ಅನೇಕ ವರ್ಷಗಳ ಕಾಲ ಅವರು ತಮ್ಮ ಒಂದು ಇದರಲ್ಲಿ ಆಳ್ವಿಕೆಯನ್ನು ನಡೆಸಿರ್ತಾರೆ. ಅದ್ರ ಜೊತೆಗೆ ಈ ಲಕ್ಕುಂಡಿಯನ್ನ ವಾಸ್ತುಶಿಲ್ಪ ಮತ್ತು ಕುಶಲಕರ್ಮಿಗಳ ಶಾಲೆ ಅಂತಲೂ ಕೂಡ ಕರೀತಾ ಬರ್ತಾರೆ. ಯಾಕಂದ್ರೆ ಇಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಎಕ್ಸ್ಪೆರಿಮೆಂಟ್ ಅಂದ್ರೆ ವಾಸ್ತುಶಿಲ್ಪದಲ್ಲಿ ಅಥವಾ ದೇವಾಲಯಗಳ ನಿರ್ಮಾಣದಲ್ಲಿ ಯಾವೆಲ್ಲ ಒಂದು ಎಕ್ಸ್ಪೆರಿಮೆಂಟ್ ನ ಕಾಣ್ಬೋದು, ಆ ಎಲ್ಲಾ ಎಕ್ಸ್ಪೆರಿಮೆಂಟ್ಗಳನ್ನ ಇಲ್ಲಿ ಮಾಡಲಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ನಾವು ಇದನ್ನ ಲಕ್ಕುಂಡಿಯನ್ನ ವಾಸ್ತುಶಿಲ್ಪಿಗಳ ಅಥವಾ ಕುಶಲಕರ್ಮಿಗಳ ಒಂದು ಶಾಲೆ, ಸ್ಕೂಲ್ ಅಂತಲೂ ಕೂಡ ಕರಿತಾ ಬರ್ತೀವಿ. ಇಲ್ಲಿ ಲಕ್ಕುಂಡಿಯಲ್ಲಿ ಶೈವರಿಗೆ ಸಂಬಂಧಪಟ್ಟಿರುವಂಥದ್ದು ಅಂದ್ರೆ ಶಿವನಿಗೆ ಸಮರ್ಪಿತವಾಗಿರುವಂಥದ್ದು, ಜೈನರಿಗೆ ಸಮರ್ಪಿತವಾಗಿರುವಂಥದ್ದು ಜಿನಾಲಯಗಳಾಗಿರ್ಬೋದು, ಅಥವಾ ವೈಷ್ಣವ ಕಲ್ಟಿಗೆ ಅಥವಾ ವೈಷ್ಣವ ಒಂದು ಪಂಗಡಕ್ಕೆ ಸೇರಿರುವಂತಹ ದೇವಾಲಯಗಳಾಗಿರ್ಬೋದು, ಅಥವಾ ಬೌದ್ಧ ಧರ್ಮಕ್ಕೂ ಸಂಬಂಧಪಟ್ಟಂತಹ ಕುರುಹುಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾವು ಕಾಣ್ತಾ ಬರ್ತೀವಿ. ಅದರಲ್ಲೂ ಕೂಡ ಹೆಚ್ಚಿಗೆ ಒಂದಷ್ಟು ಸೂರ್ಯನಿಗೆ ಮತ್ತು ಬ್ರಹ್ಮನಿಗೆ ಯೂಶಲಿ ಲೈಕ್ ಸಮರ್ಪಣೆಯಾದಂತಹ ದೇವಾಲಯಗಳನ್ನ ನಾವು ಈ ಒಂದು ಲಕ್ಕುಂಡಿಯಲ್ಲಿ ಇದರಲ್ಲಿ ಇನ್ನು ನಾವು ಲೈಕ್ ಒಂದು ಸ್ತಬ್ಧ ಮಾಹಿತಿಯನ್ನ ನೋಡೋದಾದ್ರೆ ಈ ಸ್ತಬ್ಧ ಚಿತ್ರಗಳನ್ನ ಯಾರು ಆಯ್ಕೆ ಮಾಡ್ತಾರೆ ಅಂದ್ರೆ ಯೂಶಲಿ ಪೆರೇಡ್ ಇರುತ್ತಲ್ವಾ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯೂಶಲಿ ಏನು ನಾವು 2020 ಲೈಕ್ ಈ 5 ಅಂದ್ರೆ 2025ನೇ ಗಣರಾಜ್ಯೋತ್ಸವದ ಒಂದು ಪೆರೇಡ್ನಲ್ಲಿ ಯಾರು ಈ ಟ್ಯಾಬ್ಲುಗಳನ್ನ ನಾವು ಸೆಲೆಕ್ಟ್ ಮಾಡ್ತಾರೆ ಅಂತ ಬಂದಾಗ ಅದು ರಕ್ಷಣಾ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂತ ನಾವೇನ್ ಕರಿತೀವಿ. ಈ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಯಾವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು, ಅದ್ರ ಜೊತೆಗೆ ಯಾವೆಲ್ಲ ಮಿನಿಸ್ಟ್ರಿಗಳು ಈ ಒಂದು ಪೆರೇಡ್ನಲ್ಲಿ ಭಾಗವಹಿಸಬೇಕು ಅಥವಾ ಯಾವ ಒಂದು ಪೆರೇಡ್ನಲ್ಲಿ ತಮ್ಮ ತಮ್ಮ ಸ್ತಬ್ಧ ಚಿತ್ರಗಳನ್ನ, ಟ್ಯಾಬ್ಲುಗಳನ್ನ ಸಲ್ಲಿಸಬೇಕು ಅನ್ನೋದನ್ನ ಇದು ಮಾಡುವಂಥದ್ದು. ಅಂದ್ರೆ ಯೂಶಲಿ ಅದಕ್ಕೆ ಅಂತಾನೆ ಒಂದು ಕಮಿಟಿಯನ್ನ ಫಾರ್ಮ್ ಮಾಡುತ್ತೆ. ಯೂಶಲಿ ಕಮಿಟಿಯನ್ನ ಫಾರ್ಮ್ ಮಾಡಿ ಅಥವಾ ಸಮಿತಿ ಅಂತ ನಾವೇನ್ ಕರಿತೀವಿ, ಸಮಿತಿಯನ್ನ ಫಾರ್ಮ್ ಮಾಡಿ ಆ ಸಮಿತಿಗಳು ಲುಕ್ ಓವರ್ ಮಾಡುತ್ತೆ. ಅಂದ್ರೆ ಯೂಶಲಿ ಸ್ಟೇಟ್ಗಳು ಒಂದು ತಮ್ಮ ಒಂದು ರೆಪ್ಲಿಕಾವನ್ನ, ಇನ್ನು ಟ್ಯಾಬ್ಲುಗಳ ಅಥವಾ ಸ್ತಬ್ಧ ಚಿತ್ರದ ಒಂದು ಲೈಕ್ ಪ್ರತಿಕೃತಿಯನ್ನ, ರೆಪ್ಲಿಕಾವನ್ನ ಅದಕ್ಕೆ ಸೆಂಡ್ ಮಾಡ್ತಾರೆ, ಅದನ್ನ ಕಳಿಸ್ಕೊಡ್ತಾರೆ. ಅಲ್ಲಿ ಅದನ್ನ ಇನ್ ಡೀಟೇಲ್ ಆಗಿ ಅದನ್ನ ಅಧ್ಯಯನ ಮಾಡಿ ಎಲ್ಲವನ್ನು ಚೆಕ್ ಮಾಡಿ ಆಮೇಲೆ ಅದನ್ನ ಒಪ್ಪಿಗೆ ಕೊಡ್ತಾರೆ. ಆ ನಂತರದಲ್ಲಿ ಅದರದ್ದು ಒಂದು ದೊಡ್ಡ ಪ್ರಮಾಣದಲ್ಲಿ ಅದನ್ನ ತಯಾರು ಮಾಡಿ ಡೆಲ್ಲಿನಲ್ಲಿ ಅದನ್ನು ಪೆರೇಡ್ನಲ್ಲಿ ಭಾಗವಹಿಸಲಾಗುತ್ತೆ. ಈ ಹಂತದಲ್ಲಿ ಇವನ್ ಸಂಸ್ಕೃತಿ ಸಚಿವಾಲಯದ ಒಂದು ಹೆಲ್ಪ್ ಅನ್ನ ಅಥವಾ ಸಹಯೋಗವನ್ನು ಕೂಡ ತೆಗೆದುಕೊಳ್ಳಲಾಗುತ್ತೆ. ಇದು ಮುಖ್ಯವಾಗಿ ಇರುವಂಥದ್ದು. ಅದ್ರ ಜೊತೆಗೆ ಈ ಒಂದು ಏನು ನಾವು ಲಕ್ಕುಂಡಿಯ ಒಂದು ಲೈಕ್ ವಾಸ್ತುಶಿಲ್ಪವನ್ನ, ಆರ್ಕಿಟೆಕ್ಚರ್ ಅನ್ನ ನೋಡೋದಾದ್ರೆ ಇಲ್ಲಿ ನಮಗೆ ನಗರ, ದ್ರಾವಿಡ ಮತ್ತು ವೇಸರ. ನಾವು ಯೂಶಲಿ ನೀವೆಲ್ಲ ಲಕ್ಕುಂಡಿಯ ಬಗ್ಗೆ ಮಾಹಿತಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.